ಬೆಂಗಳೂರು ಆಕಾಶವಾಣಿ ಕೇಂದ್ರದಲ್ಲಿ 70ನೇ ಕನ್ನಡ ರಾಜ್ಯೋತ್ಸವ ದಿನವನ್ನು ಇಂದು ಆಚರಿಸಲಾಯಿತು. ಬೆಂಗಳೂರು ಆಕಾಶವಾಣಿ ಕೇಂದ್ರದ ಉಪ ಮಹಾನಿರ್ದೇಶಕ ಕೆಪಿ ಸಂಜೀವ್ ಅವರು ರಾಜ್ಯೋತ್ಸವ ಧ್ವಜಾರೋಹಣ ನೆರವೇರಿಸಿದರು. ಈ ವೇಳೆ ಖ್ಯಾತ ಮನೋವಿಜ್ಞಾನಿ ಪದ್ಮಭೂಷಣ ಡಾ ಸಿಆರ್ ಚಂದ್ರಶೇಖರ್, ಕಾರ್ಯಕ್ರಮ ವಿಭಾಗದ ದಕ್ಷಿಣ ವಲಯ ಉಪನಿರ್ದೇಶಕ ಡಾ ಎನ್ ರಘು, ಸಹ ನಿರ್ದೇಶಕರಾದ ನೂತನ್ ಎಸ್ ಕದಂ, ಹಿರಿಯ ಆಡಳಿತಾಧಿಕಾರಿ ಆರ್ ಶಿವಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು.
ಅಂಡ್ ಇನ್ಫಾರ್ಮೇಶನ್ ನೆನಪಿನ ಕಾಣಿಕೆ.
ನಿಲಯದ ತಂತ್ರಜ್ಞರು, ಕಲಾವಿದರು, ಉದ್ಘೋಷಕರನ್ನು ಇದೇ ವೇಳೆ ಸನ್ಮಾನಿಸಲಾಯಿತು.
ರಘುನಾಥನ್ ಅವರು ನೆನಪಿನ ಕಾಣಿಕೆನ ತಗೊಳ್ಳೋಕೆ.
ಬಳಿಕ ಆಕಾಶವಾಣಿಗೆ 90 ವರ್ಷ ಹಾಗೂ ವಿವಿಧ ಭಾರತಿಗೆ 70 ವರ್ಷ ಸಂದ ಹಿನ್ನೆಲೆಯಲ್ಲಿ ಡಾ ಸಿಆರ್ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಸಂಭ್ರಮದಲ್ಲಿ ಭಾಗಿಯಾದರು. ಬಳಿಕ ಸಿಆರ್ ಚಂದ್ರಶೇಖರ್, ಸಮಾಜದಲ್ಲಿ ಮಾನಸಿಕ ಆರೋಗ್ಯಕ್ಕೆ ಸಾಕಷ್ಟು ಆದ್ಯತೆ ಸಿಕ್ಕಿಲ್ಲ, ಬದಲಾಗಿ ಮೌಢ್ಯಗಳ ಆಚರಣೆಗೆ ಒತ್ತು ನೀಡಲಾಗುತ್ತಿದೆ. ಆಕಾಶವಾಣಿ 90 ವರ್ಷಗಳಿಂದ ಇಂತಹ ವಿಚಾರದಲ್ಲಿ ಜನರಿಗೆ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದೆ. ಜನರಿಗೆ ಮಾನಸಿಕ ಆರೋಗ್ಯ ನೀಡಲು ಆಕಾಶವಾಣಿ ಬಹುಮುಖ್ಯ ಮಾಧ್ಯಮ ಎಂದು ಹೇಳಿದರು.
ಕರ್ನಾಟಕ ಮೊದಲಿಂದಲೂ ಇಡೀ ಪ್ರಪಂಚದಲ್ಲಿ, ಇಡೀ ಭಾರತದಲ್ಲಿ ನಮ್ಮ ಸಂಸ್ಕೃತಿ ಅತ್ಯುನ್ನತ ಸಂಸ್ಕೃತಿ, ಬಹಳ ಸೌಜನ್ಯಯುತ ಸಂಭಾವಿತ ಸಂಸ್ಕೃತಿ.
ಡಾ ರಘು, ಮಾಧ್ಯಮಗಳು ಸಂದಿಗ್ಧ ಹಾಗೂ ಸಂಘರ್ಷದ ಕಾಲದಲ್ಲಿವೆ. ಮಾರುಕಟ್ಟೆಯಲ್ಲಿ ಎಲ್ಲವೂ ಸ್ಪರ್ಧೆ ಮಾಡಿ ನೆಲೆ ಉಳಿಸಿಕೊಳ್ಳುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇಂತಹ ಸಂದರ್ಭದಲ್ಲೂ ಆಕಾಶವಾಣಿ ತನ್ನ ಅಸ್ತಿತ್ವ ಮತ್ತು ಅಸ್ಮಿತೆಯನ್ನು ಉಳಿಸಿಕೊಂಡಿದೆ ಎಂದು ತಿಳಿಸಿದರು.
ಹೀಗೆ ಕೇಳುಗರ ಅಭಿಪ್ರಾಯ ಅಗತ್ಯಗಳಿಗೆ ತಕ್ಕಂತೆ ನಾವು ರೂಪಿಸಬೇಕಾದಂಥ ಅಗತ್ಯ ನಮಗಿತ್ತು, ಆಕಾಶವಾಣಿಗಿತ್ತು. ಅದನ್ನು ಬಹಳ ಸಮರ್ಥವಾಗಿ ಮಾಡ್ಕೊಂಡ್ಬಂದ್ರು. ವಿಶೇಷವಾಗಿ ಅವರು ಹೇಳಿದ ಹಾಗೆ ರೈತರ ಕಾರ್ಯಕ್ರಮಗಳನ್ನು ಒಂದು ರಾಷ್ಟ್ರಮಟ್ಟದಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮವಾಗಿ ನಾವು ರೂಪಿಸಬೇಕಾಗಿ ಬಂದಾಗ ಅದನ್ನು ಬಹಳ ಸಮರ್ಥವಾಗಿ ರೂಪಿಸಿದ್ದುಂಟು.